ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ಅದ್ಭುತವಾಗಿರ್ತಕ್ಕಂಥ ಒಂದು ದಿನ ಅಮಾವಾಸ್ಯೆ.
ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ Kannada astro media.
ನಾಳೆ ಮಾಘ ಅಮಾವಾಸ್ಯೆ ಇರೋದ್ರಿಂದ ಈ ಒಂದು Special video ನಿಮಗೋಸ್ಕರ ಮಾಡ್ತಾ ಇದ್ದೀನಿ. ವಿಶೇಷವಾಗಿ ನಾವು ಈ ಅಮಾವಾಸ್ಯೆ ದಿನ ಕೆಲವು ಜನ ಹೇಳ್ತಾರೆ ಅಮಾವಾಸ್ಯೆ ಬಹಳ ಭಯಂಕರವಾಗಿರ್ತಕ್ಕಂಥದ್ದು, ಅಮಾವಾಸ್ಯೆ ದಿವಸ ಹುಟ್ಟಬಾರ್ದು, ಕೆಟ್ಟದು ಅಂತಕ್ಕಂಥ ವಿಚಾರದಲ್ಲಿ ಹೇಳ್ತಾರೆ. ಅದು ಹುಟ್ಟೋ ವಿಚಾರದಲ್ಲಿ. ಮತ್ತೆ ಸಾಯೋ ವಿಚಾರದಲ್ಲೂ ಕೂಡ ಕೆಲವರು ಭಯ ಪಡ್ತಾರೆ, ಅಮಾವಾಸ್ಯೆ ಒಳ್ಳೇದಲ್ಲ, ತುಂಬಾ ಭಯಕರವಾಗಿರ್ತಕ್ಕಂಥದ್ದು, ತೊಂದರೆಯನ್ನ ಕೊಡುವಂಥದ್ದು ಅಂತ ಹೇಳ್ತಾರೆ. ಮತ್ತೆ ಅಮಾವಾಸ್ಯೆ ದಿನ ಯಾವುದೇ ತರದ ಒಂದು ಶುಭ ಕಾರ್ಯಗಳನ್ನ ಮಾಡೋದಿಲ್ಲ. ಮತ್ತೆ ಅಮಾವಾಸ್ಯೆ ಅಂದ್ರೆ ಬಹಳ ಹೆದರ್ತಾರೆ ಎಲ್ಲರೂ. ಹೋಗ್ಬೇಕಂದ್ರೆ, ಪ್ರಯಾಣ ಮಾಡ್ಬೇಕಂದ್ರೆ ಅಮಾವಾಸ್ಯೆ ದಿವಸ ಹೋಗ್ಬೇಡಿ, ತುಂಬಾ ತೊಂದರೆಗಳಾಗತ್ತೆ, ಕೇಡುಗಳಾಗತ್ತೆ. ಸಾಲದೆ ಇರೋದಕ್ಕೆ ಈ ಮೀಡಿಯಾದಲ್ಲಿ ಕೆಲವರು ಆ ಏನು ಮಾಹಿತಿ ಗೊತ್ತಿಲ್ದೇನೆ ಅಮಾವಾಸ್ಯೆ ತುಂಬಾ ಡೇಂಜರು ಹಾಗೆ ಹೀಗೆ ಅಂತ ಹೇಳಿ ಅವರು ಕೂಡ ಎದುರಿಸಿ ಜನಗಳಿಗೆ ಟೋಟಲ್ ಆಗಿ ಕನ್ಫ್ಯೂಸ್ ಆಗಿ ಹೋಗಿದೆ, ಅಮಾವಾಸ್ಯೆ ಅಂದ್ರೆ ಏನು ಅನ್ನುವಂತ ವಿಚಾರ. ನೋಡಿ, ನಾವು ತಿಥಿಗಳಲ್ಲಿ ಹದಿನೈದು ದಿವಸ ಶುಕ್ಲ ಪಕ್ಷ, ಹದಿನೈದು ದಿವಸ ಕೃಷ್ಣ ಪಕ್ಷ ಅಂತ ಹೇಳ್ತೀವಿ. ಶುಕ್ಲ ಪಕ್ಷ, ಕೃಷ್ಣ ಪಕ್ಷ ಈ ಎರಡನ್ನೂ ನಾವು ನೋಡಿದ್ರೆ ಈ ಶುಕ್ಲ ಪಕ್ಷದಲ್ಲಿ ಚಂದ್ರ ಆಧಿಪತ್ಯ ವಹಿಸ್ತಾನೆ, ಕೃಷ್ಣ ಪಕ್ಷದಲ್ಲಿ ಸೂರ್ಯ ಆಧಿಪತ್ಯ ವಹಿಸ್ತಾನೆ. ಚಂದ್ರನ ಮಧ್ಯದಲ್ಲಿ ಯಾವುದೇ ಗ್ರಹ ಬಂದ್ ಬರ್ದೇನೆ ಚಂದ್ರ ಪೂರ್ಣವಾಗಿ ಬೆಳಗ್ದಾಗ ಹುಣ್ಣಿಮೆ ಅಂತ ಆಗುತ್ತೆ. ಇನ್ನು ಈ ಸೂರ್ಯನಿಗೆ ಸ್ವಲ್ಪ ಗ್ರಹಗಳ ಒಂದು ಒಂದು ಚಲನೆಗಳು ಸ್ವಲ್ಪ ಅಡ್ಡ ಬಂದಾಗ ಅಮಾವಾಸ್ಯೆ ಅಂತ ಹೇಳಿ ಆಗುತ್ತೆ. ಯಾವುದೇ ಒಂದು ಪಕ್ಷದಲ್ಲಿ ಪೂರ್ಣತಿಥಿ ಅಂತಕ್ಕಂಥ ವಿಚಾರ ಇರುತ್ತೆ. ಪೂರ್ಣತಿಥಿ ಅಂದ್ರೆ ಪೂರ್ಣವಾಗಿರುವಂತದ್ದು ಅಂತ. ಈ ಹುಣ್ಣಿಮೆ ಆಗ್ಲಿ ಅಮಾವಾಸ್ಯೆ ಆಗ್ಲಿ ಎರಡೂ ಕೂಡ ಪೂರ್ಣತಿಥಿ ಅಂತ ನಾವು ಹೇಳ್ತೀವಿ. ಆದ್ರಿಂದ ಈ ಹುಣ್ಣಿಮೆ ಆಗ್ಲಿ ಅಮಾವಾಸ್ಯೆ ಆಗ್ಲಿ ಹುಟ್ಟಿದ್ರೆ ಬಹಳ ಅದೃಷ್ಟವಂತರಾಗಿರ್ತಾರೆ. ಅಂದ್ರೆ ಪೂರ್ಣವಾಗಿರುತ್ತೆ ಅವ್ರ ಜೀವನ, ಅಪೂರ್ಣವಾಗಿರೋದಿಲ್ಲ. ಎಲ್ಲಾ ವಿಚಾರದಲ್ಲೂ ಕೂಡ ಪೂರ್ಣತೆ ಅಂತಕ್ಕಂಥದ್ದು ಬಹಳ ಚೆನ್ನಾಗಿರುತ್ತೆ. ಇನ್ನು ಒಂಥರ ಮನುಷ್ಯರಿಗೆ ಏನಾಗೋಗಿದೆ ಅಂದ್ರೆ ಒಂಥರ ಸೈಕಾಲಜಿ ಎಫೆಕ್ಟ್ ಆಗಿದೆ. ಏನಾದ್ರೂ ಆ ಒಂದು ಅಮಾವಾಸ್ಯೆ ದಿವಸ ಹುಟ್ಟು ಹೀಗಾಯ್ತು ಹಾಗಾಯ್ತು ಅನ್ಕೊಂಡ್ರೆ ಏನೇ ಆದ್ರೂ ಕೂಡ ಅದಕ್ಕೆ ಹೋಲ್ಸ್ಕೊಂಡ್ಬಿಡ್ತಾರೆ, ಅಮಾವಾಸ್ಯೆ ದಿವಸ ಹುಟ್ಟದೆ ಹೀಗಾಯ್ತು ಹಾಗಾಯ್ತು. ಸೊ ಹಾಗಾಗಿ ಇದು ನಿಜವಾದ ಒಂದು ಶಾಸ್ತ್ರ ಆಗ್ಲಿ ಸಂಪ್ರದಾಯ ಆಗ್ಲಿ ಅಲ್ಲ. ನಾವು ಕರೆಕ್ಟ್ ಆಗಿರ್ತಕ್ಕಂತ ಒಂದು ಅಮಾವಾಸ್ಯೆ ಅಥವಾ ಹುಣ್ಣಿಮೆಯಲ್ಲಿ ಹುಟ್ಟಿದಾಗ ಅದು ಸಂಪೂರ್ಣವಾಗಿರ್ತಕ್ಕಂಥ ಅದೃಷ್ಟಮಯವಾಗಿರ್ತಕ್ಕಂಥ ಒಂದು ಜನನ ಆಗಿರುತ್ತೆ. ಇದು ಮೊದಲನೇ ಪಾಯಿಂಟ್. ಇನ್ನ ಎರಡನೇದಾಗಿ ಏನಪ್ಪಾ ಅಂದ್ರೆ, ಅಮಾವಾಸ್ಯೆ ಎಷ್ಟು ಚೆನ್ನಾಗಿ ಅನುಕೂಲ ಇರುತ್ತೋ ಅದೇ ತರ ಹುಣ್ಣಿಮೆ ಕೂಡ ಅಷ್ಟೇ ಚೆನ್ನಾಗಿ ಆ ಹುಟ್ಟಿರ್ತಕ್ಕಂಥ ಮಗುವಿಗೆ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಅನುಕೂಲ ಇರುತ್ತೆ. ಬರೀ ಅಮಾವಾಸ್ಯೆ ಹುಣ್ಣಿಮೆ ಅಷ್ಟೇ ಅಲ್ಲ, ಹುಣ್ಣಿಮೆ ಹಿಂದಿನ ದಿವಸ ಆಗಿರ್ಬೋದು ಅಥವಾ ಅಮಾವಾಸ್ಯೆ ಹಿಂದಿನ ದಿವಸ ಆಗಿರ್ಬೋದು, ಹುಟ್ಟಿದಾಗ ಅದು ಕೂಡ ಅದೃಷ್ಟ ತರುವಂತಹ ಒಂದು ಒಳ್ಳೆಯ ಒಂದು ತಿಥಿ ಆಗಿರುತ್ತೆ. ಆದ್ರೆ ಹುಣ್ಣಿಮೆ ಮಾರನೇ ದಿವಸ ಒಳ್ಳೇದಲ್ಲ, ಅಮಾವಾಸ್ಯೆ ಮಾರನೇ ದಿವಸ ಬಹಳ ಒಳ್ಳೇದು. ಪಾಡ್ಯ ಅಂತ ಹೇಳಿ ಹೇಳ್ತೀವಿ ನಾವು. ಈ ಪಾಡ್ಯ ನಷ್ಟಪಾಡ್ಯ ಅಂತ ಅನಿಸ್ಕೊಳ್ಳುತ್ತೆ ಹುಣ್ಣಿಮೆ ಮಾರನೇ ದಿವಸ ಆದಾಗ, ಅದು ಒಳ್ಳೇದಲ್ಲ. ಆದ್ರೆ ಅಮಾವಾಸ್ಯೆ ಮಾರನೇ ದಿವಸ ಬಹಳ ಒಳ್ಳೇದಾಗಿರುತ್ತೆ. ಮತ್ತೆ ವಿಶೇಷವಾಗಿ ಏನಪ್ಪಾ ಅಂದ್ರೆ, ಏನಾದ್ರೂ ವಸ್ತುಗಳು ನಾವು ತಗೋಬೇಕಾದ್ರೆ ಅಮಾವಾಸ್ಯೆ ಸಿಕ್ಬಿಡ್ತು, ಅಮಾವಾಸ್ಯೆ ದಿವಸ ತರಬೇಕು ಅಂತ ಹೇಳಿದ್ರೆ, ಅಮಾವಾಸ್ಯೆಯಲ್ಲಿ ಇರುವಂತಹ ಆ ಯೋಗದ ಸಮಯ ನೋಡ್ಕೊಂಡು, ರಾಹುಕಾಲ, ಗುಳಿಕಾಲ, ಯಮಗಾಂಡ ಕಾಲಗಳನ್ನ ನೋಡ್ಕೊಂಡು, ಶುಭವಾದ ವಾರ ಆಗಿದ್ರೆ, ಮಂಗಳವಾರ ಶನಿವಾರ ಬಿಟ್ಟು ಬೇರೆ ವಾರಗಳಲ್ಲಿ ಶುಭವಾದ ವಾರ ಬಂದಿದ್ರೆ ಅಂತ ವಾರಗಳಲ್ಲಿ ಏನಾದ್ರೂ ವಸ್ತುಗಳು ನಾವು ತಂತಂದ್ರೆ ಅದು ಬಹಳ ಚೆನ್ನಾಗಿ ನಮ್ಗೆ ಅನುಕೂಲ ಆಗುತ್ತೆ. ಇನ್ನು ವಿಶೇಷವಾಗಿ ಏನಪ್ಪಾ ಅಂತ ಹೇಳಿದ್ರೆ, ಈ ಅಮಾವಾಸ್ಯೆ ಅಂತಕ್ಕಂಥದ್ದು ಸಿದ್ಧಿಗಳಿಗೆ ಬಹಳ ಒಳ್ಳೇದು. ನಾವೇನಾದ್ರೂ ಒಂದು ದೇವತೆಯ ಅಥವಾ ದೇವರ ಸಿದ್ಧಿಯನ್ನ ಮಾಡ್ಕೊಳ್ತೀವಿ ಅಂದ್ರೆ ಅಮಾವಾಸ್ಯೆ ಕಾಲ ನಮಗೆ ಬಹಳ ಒಂದು ಅನುಕೂಲವನ್ನ ಮಾಡಿಕೊಡುತ್ತೆ. ವಿಶೇಷವಾಗಿ ನಾವು ಶಕ್ತಿ ದೇವತೆಯ ಸಿದ್ಧಿ, ಯಕ್ಷಿಣಿ ಇರ್ಬೋದು, ಯೋಗಿನಿ ಇರ್ಬೋದು, ಭೈರವಿ ಇರ್ಬೋದು, ಕಾಳಿ ಇರ್ಬೋದು, ಗೌರಿ ಇರ್ಬೋದು, ಪಾರ್ವತಿ ಇರ್ಬೋದು, ಲಕ್ಷ್ಮಿ ಇರ್ಬೋದು, ಸರಸ್ವತಿ ಇರ್ಬೋದು, ವೈಷ್ಣವಿ ದೇವಿ ಇರ್ಬೋದು, ಚಾಮುಂಡ ಇರ್ಬೋದು, ಸರಸ್ವತಿ ಇರ್ಬೋದು, ಶಾರದೆ ಇರ್ಬೋದು, ಈ ತರ ನಾವು ಎಷ್ಟೋ ಹೆಸರುಗಳಿಂದ ಕರೆಯುವಂತಹ ದೇವಿಯರ ಸಿದ್ಧಿ ಬಹಳ ಒಂದು ಅದೃಷ್ಟವನ್ನ, ಬೇಗ ಅನುಕೂಲವನ್ನ ಮಾಡಿಕೊಡುತ್ತೆ. ನಮ್ಗೆ ಒಂದು ವಿಶೇಷವಾಗಿರ್ತಕ್ಕಂಥ ಸಿದ್ಧಿ ಅಂತಕ್ಕಂಥ ಸಿಗುತ್ತೆ. ನಾವು ಕೂಡ ಯಕ್ಷಿಣಿ ಸಿದ್ಧಿಯನ್ನ ಪ್ರಾರಂಭ ಮಾಡಿದಾಗ ಅಮಾವಾಸ್ಯೆ ದಿವಸನೇ ನಾವು ಕೂತಿದ್ದು. ಹಾಗಾಗಿ ಸಿದ್ಧಿ ಅಂತಕ್ಕಂಥದ್ದು ಬಹಳ ಚೆನ್ನಾಗಿ ಅನುಕೂಲ ಆಗುತ್ತೆ. ಅದ್ರ ಜೊತೆಗೆ ವಿಶೇಷವಾಗಿ ನಾವು ಗಂಡು ದೇವರ ಸಿದ್ಧಿಯನ್ನ ಮಾಡ್ಕೋಬೇಕು ಅಂದ್ರೆ ಎರಡು ದೇವರು ಬಹಳ ಒಂದು ಒಳ್ಳೆಯ ಫಲವನ್ನ ಕೊಡ್ತಾನೆ. ಯಾವುದು ಅಂತ ಹೇಳಿದ್ರೆ, ಒಂದು ಆಂಜನೇಯ, ಇನ್ನೊಂದು ಕಾಲಭೈರವ, ಭೈರವ ಸಿದ್ಧಿ ಮತ್ತೆ ಆಂಜನೇಯ ಸಿದ್ಧಿ. ಇದೆರಡು ಕೂಡ ಅಮಾವಾಸ್ಯೆಗೆ ಬಹಳ ಯೋಗವನ್ನ ತಂದು ಕೊಡುವಂತಹ ಸಿದ್ಧಿಗಳಾಗಿರುತ್ತೆ.
ಆಂಜನೇಯನ ಸಿದ್ಧಿಯನ್ನ ಮಾಡ್ಕೋಬೇಕಾದ್ರೆ ನಾವು ಅಮಾವಾಸ್ಯೆಯ ದಿನ ಸಾಂಧ್ಯಾಕಾಲದಲ್ಲಿ ಕೇಸರಿ ಬಟ್ಟೆಯನ್ನ ಉಟ್ಕೊಂಡು ದಕ್ಷಿಣಾಭಿಮುಖವಾಗಿ ಕುತ್ಕೊಂಡು ವಿಶೇಷವಾಗಿರ್ತಕ್ಕಂಥ ಆಂಜನೇಯನ ಸಿದ್ಧಿಯನ್ನ ಕಮಂಡಲವನ್ನ ಮುಂದೆ ಇಟ್ಕೊಂಡು, ಆಂಜನೇಯ ಪ್ರತಿಮೆ ಇಟ್ಕೊಂಡು, ಜಪಮಾಲೆಯನ್ನ ಇಟ್ಕೊಂಡು, ಪೂಜಾ ಸಾಮಗ್ರಿಗಳನ್ನ ಇಟ್ಕೊಂಡು ಶುರು ಮಾಡುವಂಥದ್ದು ಒಂದು. ಇನ್ನ ಭೈರವ ಸಿದ್ಧಿಯನ್ನ ಮಾಡ್ಬೇಕಾದ್ರೆ ಕಪ್ಪು ವಸ್ತ್ರವನ್ನ ಉಟ್ಕೊಂಡು ಪಶ್ಚಿಮ ಮುಖವಾಗಿ ಕೂತ್ಕೊಂಡು ಭೈರವ ಸಿದ್ಧಿಯನ್ನ ಮಾಡ್ಕೊಳ್ಳುವಂಥದ್ದು. ಈ ಭೈರವ ಸಿದ್ಧಿ ಆಗ್ಲಿ ಆಂಜನೇಯ ಸಿದ್ಧಿ ಆಗ್ಲಿ ಬಹಳ ಚೆನ್ನಾಗಿ ನಮ್ಗೆ ಬೇಗ ಅನುಕೂಲ ಆಗುತ್ತೆ. ಹಾಗಾಗಿ ಈ ಅಮಾವಾಸ್ಯೆ ಅನ್ನೋದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳೋದು ಬೇಡ. ತುಂಬಾ ಒಳ್ಳೆಯ ಒಂದು ತಿಥಿಯಾಗಿರುತ್ತೆ. ಆದ್ರೆ ಅವತ್ತು ಬರುವಂತ ನಕ್ಷತ್ರ ನೋಡ್ಕೊಳ್ಳಿ, ಯೋಗ ನೋಡ್ಕೊಳ್ಳಿ, ವಾರ ನೋಡ್ಕೊಳ್ಳಿ, ಇದೆಲ್ಲ ಚೆನ್ನಾಗಿದ್ರೆ ಖಂಡಿತವಾಗ್ಲೂ ನೀವು ಮುಂದುವರಿರಿ. ಯಾರ ಒಂದು ಮಾತಿಗೂ ಕೂಡ ನೀವು ಒಂದು ಬೆಲೆಯನ್ನ ಕೊಡದೆ ಮುಂದುವರೆದು ನಿಮ್ಮ ಜೀವನದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ದೈವಾನುಗ್ರಹವನ್ನ ಪಡ್ಕೊಳ್ಳಿ. ಯಾಕಂದ್ರೆ ನಾವು ಎಷ್ಟೋ ನಾವು ದುಡಿತೀವಿ, ಮಾಡ್ತೀವಿ, ತಿಂತೀವಿ, ಮಲಗ್ತೀವಿ, ಆದ್ರೆ ದೈವಾನುಗ್ರಹ ಅಂತಕ್ಕಂಥದ್ದು ಒಂದು ನಮ್ಮ ಮೇಲಿದ್ದಾಗ ನಾವು ಜೀವನದಲ್ಲಿ ಬಹಳ ಎತ್ತರ ಸ್ಥಾನಕ್ಕೆ ಹೋಗ್ತೀವಿ. ನಾನು ಅದಕ್ಕೆ ಹೇಳ್ತಾ ಇರ್ತೀನಿ, ಈ ನಾವು ದುಡಿಯುವಂತ ಜೀವನದಲ್ಲಿ ನಾವು ವೇಸ್ಟ್ ಆಗಿ ಯಾವುದನ್ನು ನಾವು ಅದನ್ನ ಖರ್ಚುಗಳನ್ನ ಮಾಡ್ದೇನೆ ನಾವು ದುಡ್ದಿರ್ತಕ್ಕಂಥ ಒಂದು ಹಣವನ್ನ ಒಂದು ಕಡೆ ಇಟ್ಕೊಂಡು ಅದನ್ನ ಸತ್ಯವಾಗಿ ಪ್ರಮಾಣವಾಗಿರ್ತಕ್ಕಂಥ ರೀತಿಯಲ್ಲಿ ನಾವು ನಡ್ಕೊಂಡು ಬಂದು ಒಂದು ವಿಶೇಷವಾಗಿರ್ತಕ್ಕಂಥ ದೈವ ಸಿದ್ಧಿಯನ್ನ ಮಾಡ್ಕೊಂಡ್ಬಿಟ್ರೆ ನಮ್ಮ ಜೀವನ ಅಂತಕ್ಕಂಥದ್ದು ಸ್ವರ್ಗಮಯವಾಗಿಬಿಡುತ್ತೆ. ಅಂತಹ ಒಂದು ವಿಶೇಷವಾಗಿರ್ತಕ್ಕಂತಹ ಸುಸಂದರ್ಭಗಳು ಈ ಅಮಾವಾಸ್ಯೆ, ಹುಣ್ಣಿಮೆ ಮತ್ತೆ ಅಷ್ಟಮಿ ದಿನ ಚೆನ್ನಾಗಿ ಒಲಿಯುತ್ತೆ. ಹಾಗಾಗಿ ನೀವು ಯಾರು ಕೂಡ ಅಮಾವಾಸ್ಯೆ ಹುಣ್ಣಿಮೆ ಬಗ್ಗೆ ಆ ತಪ್ಪು ತಿಳುವಳಿಕೆ ಇಟ್ಕೊಳ್ಳೋದು ಬೇಡ. ಖಂಡಿತವಾಗ್ಲೂ ಕೂಡ ಒಬ್ರು ವಿಶೇಷವಾಗಿ ನೀವು ದೊಡ್ಡ ದೊಡ್ಡ ಇನ್ವೆಸ್ಟ್ ಮಾಡ್ಬೇಕು, ಏನಾದ್ರು ಒಂದು ದೊಡ್ಡ ವ್ಯಾಪಾರ ಮಾಡ್ಬೇಕು ಅಂದ್ರೆ ಅಮಾವಾಸ್ಯೆ ದಿವಸ ವ್ಯಾಪಾರ ಮಾಡಿದವರೆಲ್ಲ ಕುಬೇರರಾಗ್ಬಿಟ್ಟಿದ್ದಾರೆ. ಆದ್ರೆ ಅವತ್ತಿನ ದಿವಸದ ವಾರ, ನಕ್ಷತ್ರ, ತಿಥಿಗಳನ್ನ ನೋಡ್ಕೊಂಡು ಒಂದು ಜ್ಯೋತಿಷ್ಯನ ಕಾಂಟ್ಯಾಕ್ಟ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ ಅವ್ರ ಹತ್ರ ಸಲಹೆ ತಗೊಂಡು ಮುಂದುವರಿರಿ, ಒಳ್ಳೆ ಅನುಕೂಲ ಆಗುತ್ತೆ. ನಮಸ್ಕಾರ.